ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾನು ನಿಮಗೆ ತೋರಿಸ್ಬೇಕು ಅಂತ ಇರೋ ಒಂದು ಗಿಡದ ಹೆಸರು ಚೈನಾ ಡಾಲ್. ಎಲ್ರಿಗೂ ಗೊತ್ತಿರುತ್ತಲ್ವ ಚೈನಾ ಡಾಲ್ ಸಸ್ಯ ಇತ್ತೀಚೆಗಂತೂ ತುಂಬ ಫೇಮಸ್ ಆಗ್ತಾ ಇದೆ ಮತ್ತು ಎಲ್ಲ ಕಡೆಯೂ ಕಾಣಿಸ್ತಾ ಇದೆ. ಎಲ್ಲ ನರ್ಸರಿಗಳಲ್ಲೂ ಸಿಗ್ತಾ ಇದೆ, ಎಲ್ಲ ಮನೆಗಳಲ್ಲೂ ಸಿಗ್ತಾ ಇದೆ. ಇತ್ತೀಚೆಗೆ ಅದನ್ನು ಇಂಡೋರ್ ಪ್ಲ್ಯಾಂಟ್ ಆಗಿ ಯೂಸ್ ಮಾಡ್ತಾರೆ. ಮತ್ತು ಇಂಡೋರ್ ಅಂದ ತಕ್ಷಣ ಒಳಗಡೆನೇ ಇಟ್ಟರೆ ಬೆಳೆಯುತ್ತೆ, ಹೊರಗಡೆ ಬಿಸಿಲಿಗೆ ಬಾಡೋಗುತ್ತೆ, ಆ ಥರ ಏನೂ ಇಲ್ಲ. ಸೊ ಇದನ್ನು ಸ್ವಲ್ಪ ಕಡಿಮೆ ಬಿಸಿಲು ಬೀಳೋ ಕಡೆ ಇಟ್ಟು ಕೂಡ ಬೆಳಿಬಹುದು. ನಾನು ಮೊದಲು ಇಂಡೋರಲ್ಲೇ ಇಟ್ಟಿದ್ದೆ, ಒಳಗಡೆ ಇಟ್ಟಿದ್ದೆ. ಬಟ್ ಎಲೆಗಳು ಉದುರಾಗ ಉದುರುತ್ತಾ ಇರೋಕ್ಕೆ ಸ್ಟಾರ್ಟ್ ಆಗೋಯಿತು. ಹಾಗಾಗಿ ನಾನು ಅದನ್ನು ತೊಗೊಂಡು ಬಂದು ಈಗ ಸ್ವಲ್ಪ ಬಾಲ್ಕನಿನಲ್ಲಿ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾನು ನೋಡಬಹುದು ನ್ಯಾಚುರಲ್ ಆಗಿ ಎಷ್ಟು ಶೈನಿಂಗ್ ಇದೆ ಎಲೆಗಳಂತೂ, ತುಂಬ ಶೈನಿಂಗ್ ಎಲೆಗಳು. ಸೊ ಈ ಗಿಡ ಬೆಳೆಸೋದ್ರಿಂದ ನಮಗೆ ತುಂಬ ಬೆನಿಫಿಟ್ಸ್ ಇದೆ. ಮೊದಲನೇದಾಗಿ ಇದು ಏರ್ ಪ್ಯೂರಿಫೈಯರ್ ಆಗಿ ಆ್ಯಕ್ಟ್ ಮಾಡುತ್ತೆ. ಹೇಗೆ ಅಂದರೆ, ಇದು ಏರಲ್ಲಿರೋ ಪೊಲ್ಯೂಟೆಂಟ್ಸ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ನಮಗೆ ಪ್ಯೂರ್ ಏರ್ನ ಕೊಡುತ್ತೆ. ಎರಡನೇದಾಗಿ ಇದು ನಮಗೆ ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ. ಸೊ ಇನ್ ಇವತ್ತಿನ ದಿನಗಳಲ್ಲಿ ಈ ಪೊಲ್ಯೂಷನಲ್ಲಿ ನಮಗೆ ಪ್ಯೂರ್ ಆಕ್ಸಿಜನ್ ಸಿಗೋದೇ ಕಷ್ಟ. ಹಾಗಾಗಿ ಈ ಥರ ಪ್ಲ್ಯಾಂಟ್ಸ್ಗಳನ್ನು ಮನೆಯಲ್ಲಿ ನಾವು ಬೆಳೆಸ್ಕೊಂಡ್ರೆ ಅಟ್ಲೀಸ್ಟ್ ನಮಗೆ ಒಂದು ಮನೆಯಲ್ಲಿದ್ದಾಗಾದರೂ ಒಳ್ಳೆಯ ಒಂದು ಆಕ್ಸಿಜನ್ನ ನಾವು ತಗೋಬಹುದು. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇದು ತುಂಬ ಲೋ ಮೇಂಟೆನೆನ್ಸ್. ಇದಕ್ಕೆ ಸ್ಪೆಷಲ್ಲಾಗಿ ಅದನ್ನು ಮಾಡಬೇಕು ಇದನ್ನು ಮಾಡಬೇಕಂತ ಏನೂ ಇಲ್ಲ. ವೆರಿ ಲೋ ಮೇಂಟೆನೆನ್ಸ್ ಪ್ಲ್ಯಾಂಟ್ ಇದು. ಸೊ ಎಲ್ಲರ ಮನೆಗಳಲ್ಲೂ ಕೂಡ ಇಡಬಹುದು. ಹಾಗೆ ಸೊ that ಎಲ್ಲರೂ ಕೂಡ ಒಂದು ಪ್ಯೂರ್ ಆಕ್ಸಿಜನ್ನ ಪಡೆಯುವಂತಾಗಬಹುದು. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೇಗಿತ್ತು? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಕಮೆಂಟ್ಸ್ನ ಕೊಡಿ. Thank you.